R C B win ಆದಾಗ ತುಂಬಾ ಸಂತೋಷ ಪಟ್ಟೆ. ಅದರ ನಂತರ ಆದಂತಹ ಘಟನೆ ನೋಡಿ ತುಂಬಾ ಬೇಜಾರಾಯಿತು. ಯಾಕೆಂದ್ರೆ ಹನ್ನೆರಡು ಜನ ಮೃತಪಟ್ಟಿದ್ದಾರೆ ನನಗೆ ಈಗಾಗಲೇ ತಿಳಿದು ಬಂದಿದೆ. ಅದರಲ್ಲಿ ನಮ್ಮ ಉತ್ತರ ಕನ್ನಡದ ಸಿದ್ದಾಪುರದ ಅಕ್ಷತಾ ಅನ್ನುವಂತ ಮುಗಿಸಿ ಏನೋ ಉದ್ಯೋಗ ಉದ್ಯೋಗದಲ್ಲಿ ಇದ್ದಂಥವ್ರು ಈಗ ಬಹಳ ಬೇಜಾರಾಯ್ತು. ಅವರ ನಾನು ಹೋಗ್ಬೇಕಿತ್ತು, ನನಗೆ ಲೇಟಾಗಿ ಗೊತ್ತಾದ್ರಿಂದ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಏನು ಹೇಳ್ಬೇಕು ನನಗೆ ಗೊತ್ತಾಗುದಿಲ್ಲ ಅಂತ ಒಂದು ದುರ್ಘಟನೆ ನಡೆದ್ಬಿಟ್ಟಿದೆ ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಎಲ್ಲ ಕುಟುಂಬಸ್ಥರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದುಃಖ ಭರಿಸುವಂತ ಶಕ್ತಿ ದೇವರು ಕೊಡ್ಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೇಳಿ ನಾನು ಸಾಧಿಸ್ತೇನೆ. ಬಹಳ ನೋವಾಗಿದೆ, ವಿಶೇಷವಾಗಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯ ಸಿದ್ದಾಪುರದಲ್ಲಿ.
ಸರ್, ಇವತ್ತು ನಿಮ್ದು ಹುಟ್ಟುಹಬ್ಬ ಇತ್ತು, ಅದನ್ನ ಸಂಭ್ರಮಿಸಬಾರದು ಅನ್ನುವಂಥದ್ದು ನಿರ್ಧಾರಕ್ಕೆ ಬಂದಿದ್ದೀರಿ ಸರ್.
ತುಂಬಾ ದುಃಖ ಆಯ್ತು, ಯಾಕೆಂದ್ರೆ ಇಂಥ ಘಟನೆ ಆಗಿದೆ ನಮ್ಮ ರಾಜ್ಯದಲ್ಲಿ, ಅದರ ಜಿಲ್ಲೆ. ನಾನು ವಿಜೃಂಭಣೆಯಿಂದ ಬರ್ಡೇ ಆಚರಣೆ ಮಾಡಬಾರದು ಅನ್ನೋದು ನಾನು ಕಾರ್ಯಕರ್ತರಲ್ಲಿ ಎಲ್ಲರನ್ನು ವಿನಂತಿ ಮಾಡ್ಕೊಂಡಿದ್ದೆ. ಹಾಗಾಗಿ ಮನೇಲಿದ್ದಾಗ ನಮ್ಮ ಮನೇಲಿ ಬಂದೇ ಬರ್ತಾರೆ ಜನ. ಹಾಗಾಗಿ ಅದು ನಾನೆಲ್ಲ ಏನು ಬರ್ಡೇಯನ್ನ ಯಾವ ರೀತಿ ಮಾಡಬೇಕು ಅನ್ಸಿತ್ತು ಅದನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇಂಥ ಒಂದು ದುರ್ಘಟನೆ ನಡೆದಿದೆ, ಇಂಥ ಸಂದರ್ಭದಲ್ಲಿ ನಾವು ಬರ್ಡೇ ಆಚರಿಸೋದು ಸರಿಯಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಾನು ಈ ನಿರ್ಧಾರವನ್ನು ಮಾಡಿದ್ದೇನೆ.
ಸರ್, ಇದು ಅಕ್ಷತಾ ಮನೆ ಭೇಟಿ ಕೊಡ್ತೀರಾ ಸರ್ ಸದ್ಯ?
ಹೋಗ್ಬೇಕು.
Yes sir, thank you.